ಒಂದೂರಲ್ಲಿ ರಾಜು ಎಂಬ ಹೆಸರಿನ 21 ವರ್ಷದ ಯುವಕ ಇರ್ತಾ ಇದ್ದ. ರಾಜು ಆಗ ತಾನೇ ನಿದ್ದೆಯಿಂದ ಎದ್ದಿದ್ದ. ಆಗ ಅವನ ತಂದೆ ಮೋಹನ್ ಅಲ್ಲಿಗೆ ಬರ್ತಾರೆ. ಅವನನ್ನ ಕೋಪದಿಂದ ಗುರಾಯಿಸ್ತಾ ಇರ್ತಾರೆ.
ಏನಾಯ್ತಪ್ಪ, ಬೆಳಿಗ್ಗೆ ಬೆಳಿಗ್ಗೆ ನನ್ನ ಈ ರೀತಿ ಯಾಕೆ ಗುರಾಯಿಸ್ತಾ ಇದ್ದೀರಾ? ರಾಜು, ನನಗಂತೂ ಸಾಕಾಗ್ ಹೋಗಿದೆ. ಈಗ ನಾನು ಅಂಥದ್ದು ಏನ್ ಮಾಡ್ದೆ? ಎಷ್ಟ್ ಸಲ ನಾನು ನಿನ್ಗೆ ಹೇಳಿದ್ದೀನಿ ನನ್ನ ಕೆಲ್ಸದಲ್ಲಿ ಸ್ವಲ್ಪ ಕೈ ಜೋಡಿಸು ಅಂತ. ಆದ್ರೆ ನಿನಗೆ ಸುತ್ತಾಡೋದು ಮಜಾ ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಇದ್ ನೀವೇನ್ ಹೇಳ್ತಾ ಇದ್ದೀರಾ ಅಪ್ಪ? ನಿಮ್ಗಂತೂ ಚೆನ್ನಾಗ್ ಗೊತ್ತಿದೆ ನನ್ನ ಕನ್ಸು ಎಷ್ಟು ದೊಡ್ಡ ದೊಡ್ಡದು ಅಂತ. ಹಾ ಹಾ, ತುಂಬಾ ಚೆನ್ನಾಗ್ ಗೊತ್ತಿದೆ. ನೀನು ಮತ್ತೆ ನಿನ್ನ ಆ ಬೇಡದಿರೋ ಕನ್ಸುಗಳು ಯಾವತ್ತೂ ಕೂಡ ಪೂರ್ತಿ ಆಗೋದಿಲ್ಲ. ನಿಮ್ಗೆ ಏನೆಲ್ಲ ಹೇಳ್ಬೇಕು ಅನ್ಸುತ್ತೋ ಅದನ್ನೆಲ್ಲ ಈಗ್ಲೇ ಹೇಳ್ಬಿಡಿ ಅಪ್ಪಾಜಿ. ಆದ್ರೆ ನೀವೇ ನೋಡ್ತೀರಿ, ಯಾವತ್ ನನಗೆ ದುಬೈಯಲ್ಲಿ ಕೆಲ್ಸ ಸಿಗುತ್ತಲ್ವಾ, ಅವತ್ತು ನಿಮ್ಗೆ ನನ್ನ ಮೇಲೆ ಹೆಮ್ಮೆ ಆಗುತ್ತೆ. ನೀನಂತೂ ನಂಬರ್ 1 ಮುಟ್ಟಾಳ ಕಣೋ ರಾಜು. ಅಲ್ಲ, ನಮ್ಮ ದೇಶದಲ್ಲಿ ದುಡ್ಡು ಮಾಡೋದಕ್ಕೆ ಏನ್ ಬರ? ನೀನ್ ಯಾವಾಗ್ಲೂ ವಿದೇಶಕ್ಕೆ ಹೋಗೋ ಕನ್ಸ್ ಕಾಣ್ತಾ ಇರ್ತೀಯಲ್ಲ. ನೀವೇನೇ ಹೇಳಿ ಅಪ್ಪಾಜಿ, ಆದ್ರೆ ನಾನ್ ಮಾತ್ರ ನಿಮ್ಮ ಪಾನಿಪುರಿ ಅಂಗಡಿಯನ್ನ ಯಾವುದೇ ಕಾರಣಕ್ಕೂ ನೋಡ್ಕೊಳಲ್ಲ.
ಈ ಮಾತನ್ನ ಹೇಳಿ ರಾಜು ತನ್ನ ಮನೆಯಿಂದ ಆಚೆಗೆ ಬರ್ತಾನೆ. ಆಗ ಅವನನ್ನ ಪ್ರೀತಿ ಜೋರಾಗಿ ಕರೀತಾಳೆ. ಪ್ರೀತಿ ರಾಜುನ ಗರ್ಲ್ ಫ್ರೆಂಡ್ ಆಗಿದ್ಲು. ರಾಜೂ, ರಾಜು, ಎಲ್ ಹೋಗ್ತಿದೀಯಾ ನೀನು? ನಾನು ನಿನ್ ಹತ್ರನೇ ಬರ್ತಾ ಇದ್ದೆ.
ಪ್ರೀತಿ, ನಾನಂತೂ ಈಗ ನಿನ್ನ ಹತ್ರ ಮಾತಾಡೋ ಮೂಡಲ್ಲಿ ಇಲ್ವೇ ಇಲ್ಲ.
ಅಲ್ಲ, ಬೆಳಗ್ಗೆ ಬೆಳಗ್ಗೆನೆ ನಿನ್ಗೇನಾಗಿದೆ?
ಏನಾಗಿದ್ಯಾ? ಅಪ್ಪಾಜಿ ಯಾವಾಗ ನೋಡಿದ್ರು ನನಗೆ ಬೈತಾನೆ ಇರ್ತಾರೆ.
ಅಲ್ಲ, ಅವ್ರು ನಿನ್ಗೆ ತಪ್ಪು ಏನ್ ಹೇಳ್ತಿದಾರೆ ರಾಜು? ಅವ್ರು ಅವ್ರ ಕೆಲ್ಸದಲ್ಲಿ ನಿನ್ಗೆ ಸಹಾಯ ಮಾಡು ಅಂತ ಕೇಳ್ತಿದಾರಲ್ವಾ?
ಅಯ್ಯೋ, ನನಗೆ ಪಾನಿಪುರಿ ಮಾರಕ್ ಇಷ್ಟ ಇಲ್ಲ. ನೀನು ಈಗ ಬೆಳಬೆಳಗ್ಗೆನೆ ನನಗೆ ಬುದ್ಧಿ ಹೇಳಕ್ ಬರ್ಬೇಡ.
ಸರಿ, ಅದನ್ನೆಲ್ಲ ಬಿಟ್ಬಿಡು. ನಿನ್ಗೋಸ್ಕರ ಒಂದು ಸಿಹಿ ಸುದ್ದಿ ತಂದಿದ್ದೀನಿ.
ಏನ್ ಸಿಹಿ ಸುದ್ದಿ?
ನಿನ್ಗಂತೂ ಗೊತ್ತಿದೆಯಲ್ಲ, ನಮ್ಮಪ್ಪನ್ ಕಾಂಟ್ಯಾಕ್ಟು ದುಬೈವರ್ಗೂ ಇದೆ ಅಂತ. ನಿನ್ನೆ ನಮ್ಮಪ್ಪನ್ ಫ್ರೆಂಡು ದುಬೈಯಲ್ಲಿ ಒಬ್ರು ಶೇಖ್ ಇದಾರಲ್ಲ, ಅವ್ರ ಹತ್ರ ತುಂಬಾನೇ ದುಡ್ಡಿದೆ. ಅವ್ರು ಇಲ್ಲಿಗ್ ಬರ್ತಿದಾರೆ. ಪ್ರೀತಿ ಮಾತುಗಳನ್ನ ಕೇಳಿ ರಾಜು ಮುಖದ್ಮೇಲಿಂದ ಕೋಪ ಓಡೋಗತ್ತೆ ಮತ್ತೆ ಅವನ ಮುಖದ್ಮೇಲೆ ಒಂದು ಹೊಳಪು ಬರುತ್ತೆ.
ನಿಜನಾ ಪ್ರೀತಿ?
ಹಾ, ನಾನ್ ನಿಜನೇ ಹೇಳ್ತಾ ಇದ್ದೀನಿ. ನಾನ್ ನಾಳೆ ನಿನ್ನನ್ನ ಅವ್ರಿಗ್ ಭೇಟಿ ಮಾಡಿಸ್ತೀನಿ. ಮಾರನೇ ದಿನ ಮಧ್ಯಾಹ್ನದ ಸಮಯದಲ್ಲಿ ಪ್ರೀತಿ ಖುಷಿ ಖುಷಿಯಾಗಿ ನಗ್ನಗ್ತಾ ರಾಜು ಮನೆಗೆ ಬರ್ತಾಳೆ.
ಅಯ್ಯೋ ಪ್ರೀತಿ, ಏನಾಯ್ತು? ಇವತ್ತ್ಯಾಕೋ ನೀನು ತುಂಬಾ ಖುಷಿಯಾಗಿದ್ದಂಗಿದೆ.
ಪೆದ್ದ, ನಾನ್ ನಿನ್ಗೋಸ್ಕರ ಖುಷಿಯಾಗಿದ್ದೀನಿ. ಅಪ್ಪನ್ ಫ್ರೆಂಡು ಶೇಖ್ ಅವರು ನಮ್ಮನೇಲೇ ಇದ್ದಾರೆ. ನೀನು ಬೇಗ ಬಾ.
ಆದ್ರೆ ಪ್ರೀತಿ, ಅವ್ರ ಮುಂದೆ ಬರೀ ಕೈಯಲ್ಲಿ ಹೇಗೆ ಹೋಗೋದು? ಅವ್ರಿಗೇನಾದ್ರೂ ತಿನ್ನಕ್ ತಗೊಂಡು ಹೋಗೋದು ಒಳ್ಳೇದಲ್ವಾ? ಹಾಗೆ ಅವ್ರಿಗೆ ಅದನ್ನ ನೋಡಿ ತುಂಬಾ ಖುಷಿನೂ ಆಗುತ್ತೆ.
ಈ ಮಾತಂತೂ ನೀನ್ ಸರಿಯಾಗೇ ಹೇಳ್ತಿದೀಯ. ಆಗ ಪ್ರೀತಿಯ ತಲೆಯಲ್ಲಿ ಒಂದು ವಿಚಾರ ಹೊಳೆಯುತ್ತೆ. ಅರೆ, ನಿಮ್ಮಪ್ಪನ್ ಪಾನಿಪುರಿ ಅಂಗಡಿ ಅಂತೂ ದೂರ ದೂರದ ಊರಿಗೂ ಪ್ರಸಿದ್ಧಿ. ನೀನ್ ನಿಮ್ಮಪ್ಪ ಮಾಡಿರೋ ಪಾನಿಪುರಿನೇ ಅವ್ರಿಗೋಸ್ಕರ ತಗೊಂಡ್ಬಾ. ಅದು ಅಲ್ದೆ ಈ ಶೇಖ್ಗಳಿಗೆ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ ಆಗತ್ತೆ.
ನಿನಗೆ ಬೇರೆ ಯಾವುದು ಸಿಕ್ಲೇ ಇಲ್ವಾ?
ಈಗ ಈ ಸಮಯದಲ್ಲಿ ನೀನು ಇದೇ ಗಿಫ್ಟ್ ಕೊಡ್ಬೋದು.
ಸರಿ ನಡಿ.
ರಾಜು ತನ್ನ ತಂದೆ ಮಾಡಿರೋ ಪಾನಿಪುರಿಯನ್ನ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಪ್ರೀತಿ ಮನೆಗೆ ತಗೊಂಡು ಬರ್ತಾನೆ. ಶೇಖ್ ರಾಜು ಕಡೆಗೆ ನೋಡಿ ಹೇಳ್ತಾನೆ,
ಅಯ್ಯೋ ದೇವ್ರೆ, ನಿಮ್ದುಕ್ಕೆ ಯಾರಪ್ಪ? ಮತ್ತೆ ನಿಮ್ದು ಕೈಯಲ್ಲಿ ಏನಿದು ತಿಂಡಿ?
ರಾಜು ಪ್ರೀತಿ ಕಡೆ ನೋಡಿ ಹೇಳ್ತಾನೆ,
ಇದೇನ್ ಹೇಳ್ತಾ ಇದ್ದಾರೆ?
ಅರೆ, ಇವ್ರ್ ಕೇಳ್ತಿದಾರೆ ನೀನ್ ಯಾರು ಅಂತ, ಮತ್ತೆ ನಿನ್ ಕೈಯಲ್ಲಿ ಏನಿದೆ ಅಂತ. ರಾಜು ಶೇಖ್ನ ನೋಡಿ ಹೇಳ್ತಾನೆ,
ಇದು ನಮ್ಮ ತಂದೆಯವರು ತಮ್ಮ ಕೈಯಾರೆ ಮಾಡಿರೋ ಪಾನಿಪುರಿ ಅಂತ. ಈ ಪೂರ್ತಿ ಇಲಾಖೆಯಲ್ಲಿ ತುಂಬಾ ಪ್ರಸಿದ್ಧವಾಗಿದೆ. ಅಯ್ಯೋ ದೇವ್ರೆ, ನಿಮ್ದಕ್ಕೆ ಪ್ರಸಿದ್ಧಿ ಅಂದ್ರೆ ಏನು?
ಪ್ರಸಿದ್ಧಿ ಅಂದ್ರೆ ಇವ್ರಪ್ಪ ಮಾಡಿರೋ ಪಾನಿಪುರಿ ಪೂರ್ತಿ ಇಂಡಿಯಾನಲ್ಲೇ ಫೇಮಸ್ಸು ಅಂತ. ನೀವು ಈ ಪಾನಿಪುರಿ ತಿಂದ್ರೆ ನಿಮ್ಗಂತೂ ತುಂಬಾನೇ ಮಜಾ ಬರತ್ತೆ. ಪ್ರೀತಿ ಹೇಳ್ತಿದ್ದಾಗೆ ಶೇಖ್ ಪಾನಿಪುರಿ ತಿನ್ನೋಕ್ ಶುರು ಮಾಡ್ತಾನೆ. ಶೇಖ್ಗೆ ಪಾನಿಪುರಿ ತುಂಬಾನೇ ಇಷ್ಟ ಆಗತ್ತೆ.
ಅಯ್ಯೋ ದೇವ್ರೆ, ಇದಂತೂ ತುಂಬಾ ಟೇಸ್ಟಿ ಆಗಿದೆ. ನಮ್ದಕ್ಕೆ ತಿಂದು ತುಂಬಾ ಖುಷಿ ಆಗೋಯ್ತು.
ಈ ಮಾತನ್ನ ಹೇಳಿ ಶೇಖ್ ರಾಜು ಕಡೆ ನೋಡಿ ಹೇಳ್ತಾನೆ,
ನಿಮ್ದಕ್ಕೆ ಏನ್ ಕೆಲಸ ಮಾಡ್ತಾರೆ? ಸದ್ಯಕ್ಕೆ ನಾನು ಏನು ಮಾಡ್ತಾ ಇಲ್ಲ. ಆದ್ರೆ ನನ್ ಕನ್ಸೇನು ಅಂದ್ರೆ ನಾನು ಕೂಡ ದುಬೈಗೆ ಹೋಗಿ ಕೆಲಸ ಮಾಡ್ಬೇಕು ಅಂತ. ಅಯ್ಯೋ ದೇವ್ರೆ, ನಿಮ್ದು ಏನ್ ಮಾತಾಡ್ತಿದ್ರಪ್ಪ? ನಮ್ದಕ್ಕೆ ಒಂದು ಅರ್ಥ ಆಗ್ತಿಲ್ವಲ್ಲ.
ಪ್ರೀತಿ ರಾಜು ಕಡೆ ನೋಡಿ ಹೇಳ್ತಾಳೆ, ರಾಜು, ನೀನು ಶೇಖ್ ಹತ್ರ ಶೇಖ್ಗಳ್ ತರಾನೇ ಯಾಕ್ ಮಾತಾಡ್ತಿಲ್ಲ? ರಾಜು ಶೇಖ್ ಕಡೆ ನೋಡಿ ಹೇಳ್ತಾನೆ,
ಈಗ ನಮ್ದಕ್ಕೆ ಏನು ಮಾಡ್ತಿಲ್ಲ. ಆದ್ರೆ ನನ್ ಕನ್ಸೇನು ಅಂದ್ರೆ ನಮ್ದು ದುಬೈಗೆ ಹೋಗಿ ನಮ್ದಕ್ಕೆ ಕೆಲಸ ಮಾಡಿ ತುಂಬಾ ದುಡ್ಗೆ ಮಾಡಿ ಇಲ್ಲಿಗೆ ತಗೊಂಡ್ ಬರ್ಬೇಕು ಅಂತ. ನಮ್ದಕ್ಕೆ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತಾರೆ. ಅದಾದ್ಮೇಲೆ ನಿಮ್ದುನ ನಮ್ಮ ಜೊತೆ ದುಬೈಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ನಮ್ದು ಕಂಪ್ನಿಯಲ್ಲಿ ನಿಮ್ಗೆ ಕೆಲ್ಸಕ್ಕೆ ಕೊಡ್ತಾರೆ.
ಆಗ ಒಂದು ಕಾರು ಪ್ರೀತಿ ಮನೆ ಮುಂದೆ ಬಂದು ನಿಲ್ಲತ್ತೆ. ಆಗ ಆ ಕಾರ್ನಲ್ಲಿ ತುಂಬಾನೇ ಶ್ರೀಮಂತ ಒಬ್ಬ ವ್ಯಕ್ತಿ ಬರ್ತಾನೆ. ಶೇಖ್ ಆ ಶ್ರೀಮಂತ ವ್ಯಕ್ತಿ ಜೊತೆ ಅವನ ಕಾರಲ್ಲಿ ಕೂತ್ಕೊಂಡು ಎಲ್ಲಿಗೋ ಹೋಗ್ತಾನೆ. ರಾಜು ಪ್ರೀತಿಯ ಅಪ್ಪನ್ ಕಡೆ ನೋಡಿ ಹೇಳ್ತಾನೆ,
ಶೇಖ್ ಸಾಹೇಬ್ರು ಎಲ್ಲಿಗೆ ಹೋದ್ರು? ಶೇಖ್ ಸಾಹೇಬ್ರು ಇಲ್ಲಿ ಒಂದು ದೊಡ್ಡ ಡೀಲ್ ಮಾಡೋದಕ್ಕೆ ಅಂತ ಬಂದಿದ್ರು. ಮತ್ತೆ ನನ್ನ ಗೆಳೆತನದ ಪ್ರೀತಿಯಿಂದ ನಮ್ಮ ಮನೇಲೆ ಉಳ್ಕೊಂಡಿದ್ರು. ಇಲ್ಲ ಅಂದಿದ್ರೆ ಅವರು ಇಲ್ಲಿನ 5 ಸ್ಟಾರ್ ಹೋಟೆಲಲ್ಲೇ ಉಳ್ಕೋಬೇಕು ಅಂತ ಇದ್ರು.
ನೀನೇನು ಯೋಚನೆ ಮಾಡ್ಬೇಡ, ಶೇಖ್ ಅವರು ನಿನ್ಗೊಂದು ಮಾತ್ ಕೊಟ್ಟಿದ್ದಾರೆ. ಅವ್ರು ನಿನ್ನನ್ನ ದುಬೈ ಕರ್ಕೊಂಡ್ ಹೋಗ್ತಾರೆ, ಮತ್ತೆ ನಿನ್ ಕನ್ಸು ಆದಷ್ಟ್ ಬೇಗ ಈಡೇರತ್ತೆ. ರಾಜು ತುಂಬಾ ಖುಷಿಯಿಂದ ತನ್ ಮನೆಗ್ ವಾಪಸ್ ಬರ್ತಾನೆ ಮತ್ತೆ ಎಲ್ಲಾ ವಿಷ್ಯನೂ ತನ್ನ ಅಪ್ಪನಿಗೆ ಹೇಳ್ತಾನೆ. ರಾಜು ಮಾತುಗಳನ್ನ ಕೇಳಿ ಅವ್ರ ಅಪ್ಪ ಮೋಹನ್ ನಗ್ನಗ್ತಾ ಈ ಮಾತನ್ನ ಹೇಳ್ತಾರೆ.
ರಾಜು, ನೀನು ಇದುವರೆಗೂ ಸರಿಯಾಗಿ ನನ್ನ ಅಂಗಡಿಯಲ್ಲಿ ಪೂರ್ತಿ ದಿನ ಇದ್ದು ನೋಡ್ಕೊಂಡಿಲ್ಲ. ಆದ್ರೆ ನನಗೆ ನಂಬಿಕೆ ಇದೆ, ನೀನ್ ಯಾವಾಗ ನನ್ನ ಅಂಗಡಿಗೆ ಬಂದು ಪೂರ್ತಿ ದಿನ ಇರ್ತೀಯೋ ಅವತ್ ನೀನು ದುಬೈಗೆ ಹೋಗೋ ಕನ್ಸನ್ನ ನಿಲ್ಸ್ಬಿಡ್ತೀಯ. ನಿನಗೆ ಅವತ್ತು ಗೊತ್ತಾಗುತ್ತೆ ನಾನು ಪಾನಿಪುರಿ ಮಾರ್ಬಿಟ್ಟು ಎಷ್ಟು ದುಡಿತೀನಿ ಅಂತ.
ಮತ್ತೆ ನಾನು ಯಾವತ್ತು ದುಬೈಗೆ ಹೋಗ್ತೀನೋ ಅಪ್ಪಾಜಿ, ಅವತ್ತು ನಿಮ್ಗೂ ಕೂಡ ಗೊತ್ತಾಗುತ್ತೆ ದುಬೈಯಲ್ಲಿ ಎಷ್ಟು ಇನ್ಕಮ್ ಬರುತ್ತೆ ಅಂತ. ಹಾಗೆ ದುಬೈನ ಜನ ಎಷ್ಟು ಟ್ಯಾಲೆಂಟೆಡ್ ಅಂತ ಗೊತ್ತಾಗುತ್ತೆ. ನೀವು ಊಹೆ ಕೂಡ ಮಾಡಿರಲ್ಲ ಶೇಖ್ ಹತ್ರ ಎಷ್ಟು ದುಡ್ಡಿದೆ ಅಂತ.
ರಾಜು ಮಾತುಗಳನ್ನ ಕೇಳಿ ಮೋಹನ್ ಮುಗುಳ್ನಗ್ತಾ ಆಚೆಗ್ ಹೋಗ್ಬಿಡ್ತಾರೆ. ಮಾರ್ನೇ ದಿನ ರಾಜು ಪ್ರೀತಿ ಮನೆಗೆ ಹೋಗ್ತಾನೆ. ಆಗ ಅವನು ನೋಡ್ತಾನೆ ಶೇಖ್ ಮುಖ ಊದಿಸ್ಕೊಂಡು ಅಲ್ಲ್ ಕೂತಿರ್ತಾರೆ. ರಾಜು ಪ್ರೀತಿ ಅಪ್ಪನ್ ಕಡೆ ನೋಡಿ ಹೇಳ್ತಾನೆ,
ಶೇಖ್ ಸಾಹೇಬ್ರಿಗೆ ಏನಾಯ್ತು? ಇವ್ರು ಯಾಕೆ ಇಷ್ಟು ಡಲ್ ಆಗಿದ್ದಾರೆ? ನಿನಗೆ ನಾನು ಏನಂತ ಹೇಳಿ ರಾಜು, ನಾನ್ ಶೇಖ್ ಸಾಹೇಬ್ರಿಗೆ ತುಂಬಾ ಸಲ ಹೇಳಿದ್ದೀನಿ ಇಲ್ಲಿ ವ್ಯಾಪಾರವನ್ನ ಸ್ವಲ್ಪ ಹುಷಾರಾಗಿ ಮಾಡಿ ಅಂತ. ಆದ್ರೆ ಶೇಖ್ ಸಾಹೇಬ್ರು ನನ್ ಮಾತ್ ಕೇಳಲೇ ಇಲ್ಲ. ಅಂದ್ರೆ ನಿನ್ನೆ ಯಾರು ಶೇಖ್ ಸಾಹೇಬ್ರನ್ನ ಕರ್ಕೊಂಡು ಹೋಗಕ್ಕೆ ಅಂತ ಬಂದಿದ್ನೋ ಅವನು ಶೇಖ್ ಸಾಹೇಬ್ರಿಗೆ ಮೋಸ ಮಾಡ್ಬಿಟ್ಟು ಹೋಗ್ಬಿಟ್ಟ. ಅವನೊಬ್ಬ ದೊಡ್ಡ ಫ್ರಾಡ್ ಆಗಿದ್ದ.
ಆಗ ಶೇಖ್ ತುಂಬಾ ಬೇಜಾರ್ ಮಾಡ್ಕೊಂಡು ಪ್ರೀತಿ ಅವ್ರ ತಂದೆನ ನೋಡಿ ಹೇಳ್ತಾನೆ,
ಈಗ ನಮ್ದಕ್ಕೆ ಏನ್ ಮಾಡೋದು? ನಮ್ದಕ್ಕೆ ಪೂರ್ತಿ ಮುಳುಗೋಯ್ತು. ಈಗ ನಮ್ದಕ್ಕೆ ಮನೆಗೆ ಹೇಗ್ ಹೋಗೋದು? ನಮ್ದಕ್ಕೆ ಕೈಯಲ್ಲಿ ಸ್ವಲ್ಪ ದುಡ್ಡಿದೆ ಅಷ್ಟೇ. ನಮ್ದಕ್ಕೆ ಅನ್ಕೊಂಡಿದೆ ಇಲ್ಲೇ ಸ್ವಲ್ಪ ದುಡ್ಡಿಗೆ ಮಾಡ್ಬಿಟ್ಟಿ ನಮ್ದು ಮನೆಗೆ ಹೋಗ್ಬಿಡೋಣ ಅಂತ. ನಮ್ದಕ್ಕೆ ಒಂದು ಗೊತ್ತಾಗ್ತಿಲ್ಲ ನಮ್ದು ಏನ್ ಕೆಲ್ಸ ಮಾಡೋದು ಅಂತ.
ಶೇಖ್ ಈ ಮಾತನ್ನ ಹೇಳ್ತಿದ್ಹಾಗೆ ಅಲ್ಲಿಗೆ ರಾಜು ಅವರ ತಂದೆ ಮೋಹನ್ ಅಲ್ಲಿಗೆ ಬಂದು ಶೇಖ್ ಕಡೆ ನೋಡ್ತಾ ಇರ್ತಾರೆ. ಶೇಖ್ ಮೋಹನ್ ಕಡೆ ನೋಡಿ ಹೇಳ್ತಾರೆ,
ಅಯ್ಯೋ ದೇವ್ರೆ, ನಿಮ್ದು ಯಾರಪ್ಪ? ನಿಮ್ದು ಮುಖ ಅಂತೂ ಈ ಹುಡುಗಂಗೆ ತುಂಬಾ ಹೋಲುತ್ತಲ್ಲ. ನಾನು ಈ ಹುಡುಗನ ತಂದೆ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಅದು ಹೇಗೆ? ನಿಮ್ದಕ್ಕೆ ನಮ್ಗೆ ಹೇಗೆ ಸಹಾಯ ಮಾಡ್ತಾರೆ? ನಮ್ದು ಈ ದೇಶದವರೇ ಅಲ್ವಲ್ಲ. ನಮ್ದು ಹತ್ರ ಈಗ ಏನು ಉಳ್ದಿಲ್ಲ, ನಮ್ದಕ್ಕೆ ಮುಳುಗೋಗಿದ್ದಾರೆ. ಪರವಾಗಿಲ್ಲ, ನಿನ್ನೆ ನನ್ನ ಕೈಯಾರೆ ಮಾಡಿರೋ ಪಾನಿಪುರಿ ತಿಂದ್ರಲ್ಲ, ಅದು ನಮ್ಮ ದೇಶದಲ್ಲಿ ತುಂಬಾ ಪ್ರಸಿದ್ಧಿಯಾಗಿದೆ. ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಾನ್ ಪಾನಿಪುರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದ್ ವೇಳೆ ನೀವು ಪಾನಿಪುರಿನ ಮಾರಿದ್ರೆ ನೀವು ನಿಮ್ ದುಡ್ಡನ್ನ ಆದಷ್ಟು ಬೇಗ ಕವರ್ ಮಾಡ್ಕೋಬಹುದು. ಇದ್ ನೀವೇನ್ ಮಾತಾಡ್ತಾ ಇದ್ದೀರಾ? ಶೇಖ್ ಅವರು ಪಾನಿಪುರಿ ಮಾರೋದಾ? ಯಾಕೆ ಮಾರಬಾರ್ದು? ಹೇಗಿದ್ರು ಅವ್ರ ಹತ್ರ ಈಗ ದುಡ್ಡೇ ಇಲ್ವಲ್ಲ, ಮತ್ತೆ ಪಾನಿಪುರಿ ಮಾರೋದು ಏನ್ ಕೆಟ್ಟ ಕೆಲ್ಸ ಅಲ್ವಲ್ಲ? ನಾನೇ ನೋಡಿ, ನಾನು ಒಂದಿನದಲ್ಲಿ ಪಾನಿಪುರಿ ಮಾಡಿ ಎಷ್ಟು ದುಡಿತೀನಿ ಅಂದ್ರೆ ಇದ್ರ ಬಗ್ಗೆ ನನ್ನ ಮಗನ್ ಕೂಡ ಒಂಚೂರು ಗೊತ್ತಿಲ್ಲ.
ಪ್ರೀತಿಯ ತಂದೆ ಶೇಖ್ಗೆ ಮೋಹನ್ ಹೇಳಿ ಹೋದ ಮಾತುಗಳನ್ನ ಅರ್ಥ ಮಾಡಿಸ್ತಾರೆ.
ನಿಮ್ದಕ್ಕೆ ಒಂದು ಒಳ್ಳೆ ಐಡಿಯಾ ಕೊಟ್ರಿಪಾ, ನಮ್ದು ಖುಷಿ ಆಗೋಯ್ತು. ನಮ್ದು ಪಾನಿಪುರಿ ಮಾರ್ತಾರೆ, ಒಳ್ಳೆ ದುಡ್ಡಿಗೆ ಮಾಡ್ಬಿಟ್ಟು ದುಬೈಗೆ ಹಾರ್ತಾರೆ.
ಶೇಖ್ ಆವತ್ತಿಂದ ಮೋಹನ್ ಜೊತೆಯಲ್ಲಿ ಪಾನಿಪುರಿ ಮಾಡೋದನ್ನ ಕಲಿತಾನೆ. ಈಗ ಅವನ ಗಮನ ಎಲ್ಲ ಪಾನಿಪುರಿ ಮಾಡೋದನ್ನ ಕಲಿಯೋದ್ರ ಮೇಲೆ ಇರುತ್ತೆ. ಇದನ್ನೆಲ್ಲ ನೋಡಿ ರಾಜು ಪ್ರೀತಿಗೆ ಹೇಳ್ತಾನೆ,
ಇದೇನ್ ಪ್ರೀತಿ, ನಾನು ಶೇಖ್ ಸಾಹೇಬ್ರ ಜೊತೆ ದುಬೈಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಶೇಖ್ ಸಾಹೇಬ್ರು ನಮ್ಮ ಅಪ್ಪಾಜಿ ಹತ್ರನೇ ಪಾನಿಪುರಿ ಹೇಗ್ ಮಾಡೋದು ಅಂತ ಕಲ್ತ್ಕೋತಾ ಇದ್ದಾರೆ. ನನಗದನ್ನ ಕಂಡ್ರೇನೆ ಆಗಲ್ಲ.
ಪ್ರೀತಿ ರಾಜು ಆಡಿದ್ ಮಾತಿಗೆ ನಗಕ್ ಶುರು ಮಾಡ್ತಾಳೆ. ಸ್ವಲ್ಪ ದಿನಗಳಲ್ಲೇ ಶೇಖ್ ಪಾನಿಪುರಿ ಮಾಡೋದನ್ನ ಕಲ್ತ್ಬಿಡ್ತಾರೆ. ಮತ್ತೆ ಮೋಹನ್ ಅಂಗಡಿಯ ಪಕ್ಕದಲ್ಲೇ ತಾನು ಒಂದು ಅಂಗಡಿ ಮಾಡಿ ಕೂತ್ಬಿಡ್ತಾನೆ. ಮತ್ತೆ ಎಲ್ರನ್ನೂ ಕರಿಯಕ್ ಶುರು ಮಾಡ್ತಾನೆ.
ಅಯ್ಯೋ, ಎಲ್ರು ನಮ್ದಕ್ಕೆ ಕೈಯಾರ ಮಾಡಿರೋ ಪಾನಿಪುರಿ ಒಂದು ಸಲ ತಿಂದ್ಬಿಟ್ರೆ ಅವ್ರಿಗೆ ಖುಷಿಗೆ ಆಗ್ಬಿಡುತ್ತೆ.
ಒಬ್ಬ ವ್ಯಕ್ತಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಶೇಖ್ ಪಾನಿಪುರಿ ಮಾರ್ತಿರೋದನ್ನ ನೋಡಿ ಅವನು ತುಂಬಾ ಆಶ್ಚರ್ಯಚಕಿತನಾಗಿ ಹೇಳ್ತಾನೆ.
ಅಯ್ಯೋ, ನಾನೀಗಂತೂ ಕನ್ಸ್ ಕಾಣ್ತಾ ಇಲ್ಲ ತಾನೇ? ಇದು ನಿಜವಾಗ್ಲೂ ಶೇಖ್ ಅವ್ರಾ? ಇಲ್ಲ ಶೇಖ್ ಅವ್ರ ತರ ಬಟ್ಟೆ ಹಾಕೊಂಡಿದಾರಾ? ಇದನ್ನಂತೂ ಈಗ ಕೇಳ್ಕೊಂಡೆ ತಿಳ್ಕೊಬೇಕಾಗತ್ತೆ.
ಆ ವ್ಯಕ್ತಿ ಶೇಖ್ ಹತ್ರ ಹೋಗಿ ಹೇಳ್ತಾನೆ.
ಏನಪ್ಪಾ, ನೀನ್ ನಿಜವಾಗ್ಲೂ ಶೇಖಾ? ನಿಮ್ದಕ್ಕೆ ಏನಂತ ಮಾತಾಡ್ತೀರಾ? ನಮ್ದಕ್ಕೆ ನಿಜವಾದ ಶೇಕು. ಹಾಗಿದ್ರೆ ನೀನ್ ಪಾನಿಪುರಿ ಯಾಕೆ ಮಾರ್ತಿ? ಯಾಕಂದ್ರೆ ನಮ್ದಕ್ಕೆ ಪೂರ್ತಿ ಲಾಸ್ ಆಗ್ಬಿಟ್ಟಿದೆ. ಅದಕ್ಕೆ ನಮ್ದಕ್ಕೆ ಪಾನಿಪುರಿ ಮಾರ್ಬಿಟ್ಟಿ ದುಡ್ಡಿಗೆ ಮಾಡ್ಬಿಟ್ಟಿ ದುಬೈಗೆ ಹಾರ್ಬೇಕು. ಹಾಗಿದ್ರೆ ಬೇಗ ನಮ್ದಕ್ಕೆ ಒಂದು ಪ್ಲೇಟ್ ಪಾನಿಪುರಿಗೆ ಹಾಕಿ, ನಮ್ದಕ್ಕೆ ತುಂಬಾ ಹಸುವಾಗ್ತಿದೆ.
ಶೇಖ್ ತುಂಬಾ ಖುಷಿಯಾಗಿ ಆ ವ್ಯಕ್ತಿಗೆ ಒಂದು ಪಾನಿಪುರಿ ಪ್ಲೇಟ್ ಮಾಡಿಕೊಡ್ತಾನೆ. ಆ ವ್ಯಕ್ತಿ ಪಾನಿಪುರಿಯನ್ನ ತಿಂದು ಖುಷಿಯಾಗಿ ಹೇಳ್ತಾನೆ.
ಅರೆ ವಾ, ನಿಮ್ದಕ್ಕೆ ಅಂತೂ ಪಾನಿಪುರಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಏನಂದ್ರೆ ನಮ್ದಕ್ಕೆ ಪಾನಿಪುರಿ ಚೆನ್ನಾಗಿ ಮಾಡ್ತಾರೆ. ಒಂದ್ ವೇಳೆ ಹೀಗೆ ಆಗ್ಬಿಟ್ರೆ ನಮ್ದಕ್ಕೆ ದುಬೈಗೆ ಹೋಗ್ಬಿಟ್ಟು ಪಾನಿಪುರಿಗೆನೆ ಮಾರ್ತಾರೆ.
ಸ್ವಲ್ಪ ದಿನದಲ್ಲೇ ಶೇಖ್ನ ಅಂಗಡಿಯಲ್ಲಿ ಗ್ರಾಹಕರು ತುಂಬಾನೇ ಜಾಸ್ತಿ ಆಗ್ಬಿಡ್ತಾರೆ. ಯಾರೇ ಆಗ್ಲಿ ಶೇಖ್ನ ಪಾನಿಪುರಿ ಮಾರ್ತಾ ಇರೋದನ್ನ ನೋಡಿದ್ರೆ ಅವರು ತಕ್ಷಣ ಪಾನಿಪುರಿ ತಿನ್ನೋದಕ್ಕೆ ಶೇಖ್ನ ಅಂಗಡಿಗೆ ಬಂದ್ಬಿಡ್ತಾರೆ. ಈಗ ಶೇಖ್ ಪಾನಿಪುರಿ ಮಾರೋದಕ್ಕೆ ಶುರು ಮಾಡಿ ತುಂಬಾ ದಿನ ಆಗಿರತ್ತೆ. ಈಗಂತೂ ಅವ್ರತ್ರ ತುಂಬಾನೇ ದುಡ್ಡು ಜಮಾ ಆಗಿರತ್ತೆ. ಶೇಖ್ ತುಂಬಾ ಖುಷಿಯಾಗಿ ಮೋಹನ್ ಹತ್ರ ಬಂದು ಹೇಳ್ತಾನೆ.
ನಮ್ದು ಜೊತೆ ಫ್ರಾಡ್ ಆಗಿದ್ದಕ್ಕೆ ನಾವ್ ಅಂದ್ಕೊಂಡ್ಬಿಟ್ವಿ ಇಂಡಿಯಾದಲ್ಲಿ ಒಳ್ಳೆಯವರು ಇಲ್ಲ ಅಂತ. ಆದ್ರೆ ನಿಮ್ದಕ್ಕೆ ನಮ್ಗೆ ಸಹಾಯ ಮಾಡ್ಬಿಟ್ರಿ. ನಾವು ನಿಮ್ದಕ್ಕೆ ಮಾಡಿರೋ ಸಹಾಯ ಯಾವತ್ತೂ ಮರೆಯಲ್ಲ. ಇದು ನೀವೇನಂತ ಮಾತಾಡ್ತಾ ಇದ್ದೀರಾ? ನಾವು ಭಾರತೀಯರು ನಮ್ಮ ದೇಶಕ್ಕೆ ಬರುವಂತ ಅತಿಥಿಗಳನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ನನಗೆ ಯಾವಾಗ ಗೊತ್ತಾಯ್ತೋ ನಿಮ್ಗೆ ನಮ್ಮ ದೇಶದವರೇ ಮೋಸ ಮಾಡಿದ್ದಾರೆ ಅಂತ, ನನಗೆ ಆಗ ತುಂಬಾ ಬೇಜಾರಾಗೋಯ್ತು. ಅದಕ್ಕೆ ನಾನು ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡೆ. ಯಾಕಂದ್ರೆ ನಿಮ್ಮ ಮನ್ಸಲ್ಲಿ ನಮ್ಮ ದೇಶದ ಬಗ್ಗೆ ಕೆಟ್ಟ ಅಭಿಪ್ರಾಯ ಇಟ್ಕೊಂಡು ಇಲ್ಲಿಂದ ಹೋಗ್ಬಾರ್ದು ಅಂತ. ಈಗ ನಮ್ದಕ್ಕೆ ಹತ್ರ ಎಷ್ಟು ದುಡ್ಡಿದೆ ಅಂದ್ರೆ ನಮ್ದು ದೇಶಕ್ಕೆ ನಾವು ವಾಪಸ್ಗೆ ಹೋಗ್ಬೋದು. ಮತ್ತೆ ನಮ್ದಕ್ಕೆ ಅಲ್ಲಿ ಕೂಡ ಪಾನಿಪುರಿಯ ಒಂದು ದೊಡ್ಡ ರೆಸ್ಟೋರೆಂಟ್ಗೆ ಓಪನ್ ಮಾಡ್ತಾರೆ. ನಮ್ದಕ್ಕೆ ಆಸೆ ಆ ರೆಸ್ಟೋರೆಂಟ್ದು ಹೆಸರು ನಿಮ್ದಕ್ಕೆ ಹೆಸರಲ್ಲಿ ಇರ್ಬೇಕು ಅಂತ. ಇದಂತೂ ನಿಮ್ಮ ದೊಡ್ಡತನ ಶೇಖ್ ಅವ್ರೆ.
ಆಗ ಅಲ್ಲಿಗೆ ರಾಜು ಬರ್ತಾನೆ. ಶೇಖ್ ರಾಜು ಕಡೆ ನೋಡಿ ಹೇಳ್ತಾನೆ.
ಮತ್ತೆ ನಿಮ್ದು ಕೂಡ ನಮ್ ಜೊತೆ ದುಬೈಗೆ ಬರ್ಬೇಕು, ಮತ್ತೆ ನಮ್ದು ರೆಸ್ಟೋರೆಂಟ್ ಅಲ್ಲಿ ಕೆಲ್ಸಗೆ ಮಾಡ್ಬೇಕು.
ರಾಜು ಶೇಖ್ ಕಡೆ ನೋಡಿ ಹೇಳ್ತಾನೆ.
ಇಲ್ಲ ಶೇಖ್ ಸಾಹೇಬ್ರೆ, ನನಗೆ ಅರ್ಥ ಆಗಿದೆ. ನಮ್ಮ ದೇಶ ಯಾವತ್ತಿದ್ರೂ ನಮ್ಮ ದೇಶನೇ. ಮತ್ತೆ ನನಗೆ ಇದು ಕೂಡ ಅರ್ಥ ಆಗಿದೆ, ನಮ್ಮ ಇಂಡಿಯಾ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ. ಯಾವ ಪಾನಿಪುರಿನ ನಾನು ನಮ್ಮ ಅಪ್ಪಾಜಿ ಮುಂದೆ ಕಡೆಗಣಿಸಿ ಮಾತಾಡ್ತಿದ್ನೋ, ಇವತ್ತು ಅದೇ ಪಾನಿಪುರಿನ ಮಾರಿ ನೀವು ದುಡ್ಡು ಮಾಡಿ ನಿಮ್ಮ ದೇಶಕ್ಕೆ ವಾಪಸ್ ಹೋಗ್ತಾ ಇದ್ದೀರಾ. ಅಲ್ಲ, ನನ್ನಂಥ ಕೆಲ್ಸನ ಯಾಕಂತ ಬಿಡ್ಲಿ? ನಿಮ್ದಕ್ಕೆ ಈ ಮಾತು ನಮ್ದಕ್ಕೆ ತುಂಬಾ ಇಷ್ಟ ಆಗೋಯ್ತು. ಒಂದ್ ವೇಳೆ ನಿಮ್ದಕ್ಕೆ ಯಾವತ್ತಾದ್ರೂ ಮನ್ಸಿಗೆ ಆಯ್ತು ಅಂದ್ರೆ ನಿಮ್ದು ನಮ್ ಜೊತೆ ದುಬೈಗೆ ಯಾವತ್ತಾದ್ರೂ ಬರ್ಬೋದು.
ಈ ಮಾತನ್ನ ಹೇಳಿ ಶೇಖ್ ಅವ್ರೆಲ್ಲರ್ನೂ ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾನೆ. ಮೋಹನ್ ರಾಜು ಕಡೆ ನೋಡಿ ನಗ್ನಗ್ತಾ ಹೇಳ್ತಾನೆ.
ನಿನಗಂತೂ ಶೇಖ್ ಅವರು ದುಬೈಗೆ ಬರೋದಕ್ಕೆ ಆಫರ್ ಕೊಟ್ರಲ್ಲ, ನಿನ್ಗೆ ಗೊತ್ತಿದ್ಯಾ ಅವರು ದುಬೈಲಿ ನನ್ನ ಹೆಸರಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ಬೇಕು ಅಂತಿದ್ದಾರೆ ಅಂತ? ನೀನ್ ಯಾಕೆ ಅವ್ರ ಜೊತೆ ಹೋಗಿಲ್ಲ? ನನ್ಗೇನ್ ತಲೆ ಕೆಟ್ಟಿದ್ಯಾ ಅವ್ರ ಜೊತೆ ದುಬೈಗೆ ಹೋಗಕ್ಕೆ? ಅಯ್ಯೋ, ಯಾರಿಗೆ ಸಹಾಯ ನಾವ್ ಅಪ್ಪನೇ ಮಾಡಿದ್ರು, ಅವ್ರ ಹತ್ರ ನಾನೇ ಕೆಲ್ಸಕ್ಕೆ ಅಂತ ಹೋಗ್ಲಿ? ಅಪ್ಪಾಜಿ, ನನ್ನ ಕ್ಷಮಿಸ್ಬಿಡಿ. ನನ್ಗೆಲ್ಲ ಅರ್ಥ ಆಗಿದೆ, ನಮ್ಮ ದೇಶದ ದುಡಿಮೆ ಒಳ್ಳೆ ದುಡಿಮೆ ಅಂತ. ಮತ್ತೆ ಯಾವುದೇ ಕೆಲ್ಸ ಚಿಕ್ಕದು ದೊಡ್ಡದು ಅಂತ ಇರಲ್ಲ.
ರಾಜು ಮಾತುಗಳನ್ನ ಕೇಳಿ ಮೋಹನ್ಗೆ ಖುಷಿಯಾಗತ್ತೆ. ಆ ದಿನದ ನಂತ್ರ ರಾಜು ತನ್ನ ತಂದೆಗೆ ಖುಷಿ ಖುಷಿಯಾಗಿ ಸಹಾಯ ಮಾಡೋಕೆ ಶುರು ಮಾಡ್ತಾನೆ.